ರಾಜಕೀಯ ಪಕ್ಷಗಳ ಹೊಸ ಅಬ್ಬರ, ಬಿಜೆಪಿ ಸಹಾಯವಾಣಿ ಏನಿದರ ಉದ್ದೇಶ? ತೇಜಸ್ವಿ ಸೂರ್ಯಗೆ ಠಕ್ಕರ್, ಎಂಬಿಪಿ ಸಹಾಯವಾಣಿ ಸೀಕ್ರೆಟ್ ಹೆಲ್ಪ್ ಲೈನ್ ಹಂಗಾಮ. ಬಿಜೆಪಿ Congress ನಡುವೆ ಈಗ ಸಹಾಯವಾಣಿಯ ಸಮರ. ಬಿಜೆಪಿಯಿಂದ ಹೆಲ್ಪ್ ಲೈನ್ ಆರಂಭಿಸುವಂತಹ ಮಾತು, ಅದಕ್ಕೆ ಪ್ರತಿಯಾಗಿ Congress ನಾಯಕರಿಂದಲೂ ಹೆಲ್ಪ್ ಲೈನ್ನ ಪ್ರಸ್ತಾಪವನ್ನ ಮಾಡಲಾಗಿದೆ. ಸರ್ಕಾರದ ಕಾನೂನಾತ್ಮಕ ದೌರ್ಜನ್ಯದ ತಡೆಗೆ ಬಿಜೆಪಿ ಸಹಾಯವಾಣಿಯನ್ನ ಈಗ ರೆಡಿ ಮಾಡ್ಕೊಳ್ತಾ ಇದೆ. ಸಹಾಯವಾಣಿಯ ಸಮರ ಇಲ್ಲಿಂದಲೇ ಈಗ ಆರಂಭ ಆಗಿದೆ. ಬಿಜೆಪಿಗೆ ಟಕ್ಕರ್ ಕೊಡೋದಿಕ್ಕೆ Congress ಕೂಡ ಹಿಂದೆ ಬಿದ್ದಿಲ್ಲ. ಈ ಹಿನ್ನೆಲೆಯಲ್ಲಿ ಸಚಿವರಾಗಿರುವ mb patil ಅವರು ಈಗ ಸರ್ಕಾರಕ್ಕೆ ಸಲಹೆಯನ್ನ ಕೊಟ್ಟಿದ್ದಾರೆ. ಶಾಂತಿಯುತ ಕರ್ನಾಟಕಕ್ಕೆ ಸಹಾಯವಾಣಿ ಅಂತ ಹೇಳಿದ್ದಾರೆ mb patil. ಈ ಮೂಲಕ ಸರ್ಕಾರಕ್ಕೆ ಈಗ ಈ ಸಹಾಯವಾಣಿಯನ್ನ ತೆರಿಬೇಕು ಅನ್ನುವಂತಹ ಸಲಹೆಯನ್ನ ಕೊಟ್ಟಿದ್ದಾರೆ. ಈಗ ಬಿಜೆಪಿ ಯಾಕೆ ಈ ಒಂದು ಸಹಾಯವಾಣಿಯನ್ನ ಹೇಳ್ತಾ ಇದೆ ಅಂತ ಹೇಳಿದ್ರೆ, ರಾಜ್ಯದ ಬಿಜೆಪಿ ಕಾರ್ಯಕರ್ತರ ಉಪಯೋಗಕ್ಕಾಗಿ ಬಿಜೆಪಿ ಸಹಾಯವಾಣಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಣೆ ಮಾಡುತ್ತೆ. ಪ್ರಮುಖವಾಗಿ ಈಗಾಗಲೇ ಪೊಲೀಸರಿಂದ ಆಗುವಂತಹ ದೌರ್ಜನ್ಯ ಆಗಿರ್ಬೋದು ಬಿಜೆಪಿ ಕಾರ್ಯಕರ್ತರ ಮೇಲೆ, ಅಥವಾ ಸುಖ ಸುಮ್ಮನೆ ಈಗ ಕೇಸ್ಗಳನ್ನ ಹಾಕೋದು. ಸೊ ಈ ಹಿನ್ನೆಲೆಯಲ್ಲಿ ಬಿಜೆಪಿ ಸಹಾಯವಾಣಿಯನ್ನ ತೆರೆಯೋದಿಕ್ಕೆ ನಿರ್ಧಾರ ಮಾಡಿದೆ. ಅದಕ್ಕೆ Congress ಕೂಡ ಟಕ್ಕರ್ ಕೊಡುವ ಪ್ರಯತ್ನ. ಇನ್ನು ಶಾಂತಿಯುತ ಕರ್ನಾಟಕಕ್ಕೆ ಸಹಾಯವಾಣಿ ವಿಚಾರ ಕುರಿತಾಗಿ ಸಚಿವರಾಗಿರುವ mb patil ಮಾತನಾಡಿದ್ದಾರೆ. ನಮ್ಮ political bureau head Chidananda Patel ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಜೊತೆ ಸಚಿವರಾಗಿರ್ತಕ್ಕಂಥ mb patil ಅವರಿದ್ದಾರೆ. mb patil ಅವರೇ, ಸಮಾಜದಲ್ಲಿ ಶಾಂತಿ ನೆಲೆಸಬೇಕು, ಹಾಗಾಗಿ ಒಂದು ಹೆಲ್ಪ್ ಲೈನ್ ಮಾಡಿ ನಾವು ಡೆವಲಪ್ಮೆಂಟ್ ಅಜೆಂಡಾದಲ್ಲಿ ಇರ್ತಕ್ಕಂಥವ್ರನ್ನು ಒಂದು ಟ್ವೀಟ್ ಅನ್ನ ಮಾಡಿದ್ದೀರಾ. ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಡಿ ಸಿ ಎಂ ಮೇಲೆ ಒತ್ತಾಯಿಸಿದ್ದೀರಾ. ಇದರ ಹಿಂದಿನ ಉದ್ದೇಶ ಏನು ಸರ್?
ಎಲ್ಲಿವರೆಗೆ ಇದು ಸರ್ವ ಜನಾಂಗದ ಶಾಂತಿ ತೋಟ ಆಗಿರ್ತದೆ ಅಲ್ಲಿವರೆಗೆ ಜನ ಕರ್ನಾಟಕಕ್ಕೆ ಬರ್ತಾರೆ. ಈಗ ನಾನು ಇಂಡಸ್ಟ್ರೀಸ್ ಮಿನಿಸ್ಟ್ರು, ಯಾವುದೇ ಇಂಡಸ್ಟ್ರೀಸ್ ಇಲ್ಲಿ ಬರಬೇಕಾದ್ರೆ ಅದು ಅಲ್ಲಿ ಶಾಂತಿ ಇರಬೇಕು ಆ ರಾಜ್ಯಗಳಲ್ಲಿ. So Karnataka is a peace loving state, ಹೀಗಾಗಿ ಪ್ರೋಗ್ರೆಸಿವ್ ಸ್ಟೇಟ್ ಆಲ್ಸೋ. ಹೀಗಾಗಿ ನಾನು ಭಾವಿಸಿದ್ದು ಕಳೆದ ನಾಲ್ಕು ವರ್ಷಗಳೇನು ಆಗಿದ್ದಾವೆ, ಅದು ಯಾವುದೇ ಧರ್ಮ ಇರಲಿ, ಅದು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಭಾಷಿಕರಿರಲಿ, ಇದು ಇಲ್ಲಿ ಏನು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇದೆ, ಅದು ಬಹಳ ಸೌಹಾರ್ದಯುತವಾಗಿರಬೇಕು. ನಿಮ್ಮ ಅಭಿಪ್ರಾಯಗಳನ್ನ ಮಂಡನೆ ಮಾಡಲಿಕ್ಕೆ ಅವಕಾಶ ಇರಬೇಕು. ಅದರ ಅದರ ದುರುಪಯೋಗ ಆಗಬಾರ್ದು, ಕೆಟ್ಟ ಭಾಷೆಗಳನ್ನ ಪದಯೋಗ ಮಾಡುವಂಥದ್ದು ಇಂಥದನ್ನ ಆಗಬಾರ್ದು. ಅದೇ ಅದನ್ನ ಈ ಶಾಂತಿಯನ್ನ ಕದರಿಸುವಂತ ಕೆಲಸ ಆಗಬಾರ್ದು.
ಸಂಸದ tejasvi surya ಅವರು ಸೂಲಿಬೆಲೆಯವರಿಗೆ ಅವರಿಗೆ ವಾಕ್ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕಕ್ಕೆ ಮಾಡೋ ಮುಖಾಂತರ ಇದೊಂಥರ ಬೆದರಿಕೆ ತಂತ್ರ ಅಂತ ಒಂದು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ನೋಡಿ, ನಾನು ಏನು ಹೇಳಿದ್ದೀನಿ, ಯಾರು ಇದನ್ನ ಮಾಡ್ತಾರೆ, ಇವ್ರು ಮಾಡದಿದ್ರೆ ಮುಗೀತಲ್ಲ. ನೀವ್ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ ಮೇಲೆ ಉಂಟ್ಕೊಂಡು ಕೊಡ್ತಾ ಇದ್ರಿ?
ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ ಅಂತ. ತಪ್ಪು ಮಾಡೋನ್ಗೆ ಭಯ ಇರ್ಬೇಕಲ್ಲ, ತಪ್ಪು ಮಾಡದೆ ಇದ್ದವ್ನಿಗೆ ಯಾಕೆ ಭಯ? ಅದು ಕುಂಬಳಕಾಯಿ ಕಳ್ಳನ್ ತರ ಹೆಗಲ್ ಮುಟ್ಕೊಂಡು ನೋಡ್ಕೊಂತ ಕೆಲಸ ಬೇಡ. ತಪ್ಪು ಮಾಡಿದವ್ರಿಗೆ ಹೇಳಿದ್ದೀನಿ ನಾನು, ಸುಮ್ ಸುಮ್ಮನೆ ಯಾರಿಗಾರು ಹೇಳ್ತಾ ಇಲ್ಲ ನಾನು. ಈಗ ಟ್ವೀಟ್ನೂ ಅದೇ ಮಾಡಿದ್ದೀನಲ್ಲ ನಾನು.
ಸರ್, ಕಾಂಗ್ರೆಸ್ನ ನಾಯಕರು, ಬಿಜೆಪಿ ನಾಯಕರುಗಳಿಗೆ ಸರ್, ಬಿಜೆಪಿ ಕಾರ್ಯಕರ್ತರಿಗೆ ಏನಾದರೂ ಬೆದರಿಕೆ ಇದೆಯಾ ಸರ್ ಕಾಂಗ್ರೆಸ್ ಇಂದ?
ಧನ್ಯವಾದ, thank you.
ಅವರು ಒಂದು ಹೆಲ್ಪ್ ಲೈನ್ ಅನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ನಮ್ಮ ಲಾಯರ್ಗಳು ನೋಡ್ಕೊಂತಾರೆ, ಇವರು ನಮ್ಮನ್ನು ಎದುರಿಸ್ತಿದ್ದಾರೆ ಅನ್ನೋ ಒಂದು ಮಾತು ಹೇಳ್ತಾರೆ.
ನೋಡಿಯಪ್ಪ, ನಾಲ್ಕು ವರ್ಷ ಇವ್ರು ಏನ್ ಮಾಡಿದ್ದಾರೆ ಇಡೀ ಜಗತ್ತಿಗೆ ಗೊತ್ತಿದೆ. ನಾಲ್ಕು ವರ್ಷ ಇವರು ರಾಜ್ಯದಲ್ಲಿ ಒಂದು ಮನೆ ಕಟ್ಟಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ, ಮೂರುವರೆ ಲಕ್ಷ ಕೋಟಿ ಸಾಲ ತಕೊಂಡ್ರು. ಒಂದೇ ಒಂದು ಮನೆ ಇವತ್ತೊಂದು ದಿವಸ ಬದುಕನ್ನು ಕಟ್ಟಿಕೊಡೋ ಕೆಲಸ ಆಗ್ಲಿಲ್ಲ, ಬರೀ ಭಾವನೆಗಳನ್ನ ಕೆಲಸುವಂತ ಕೆಲಸ ಮಾಡಿದ್ರು. ನಾನು ಈಗಲೂ ಅವ್ರಿಗೆ ವಿನಂತಿ ಮಾಡ್ಕೋತೇನೆ, ರಾಷ್ಟ್ರಕವಿ ಕುವೆಂಪು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗಿರಬೇಕು. ಅದನ್ನ ಯಾವುದೇ ಧರ್ಮದವರು, ಯಾವುದೇ ಜಾತಿಯವರು, ಯಾವುದೇ ಭಾಷೆಯವರು ಅದನ್ನ ಶಾಂತಿಯನ್ನು ಕದಡಿಸುವ ಮಾತು ಅವ್ರ ಮೇಲೆ ಕುತಂತ್ರ ಕ್ರಮ ಆಗಬೇಕು, ಕಾನೂನಾತ್ಮಕವಾದಂತ ಕ್ರಮ ಆಗ್ಬೇಕು.
Sir, last and short,
ಯಾರು ಶಾಂತಿ ಕಡೋದು, ಯಾರೇ ಕಾಂಗ್ರೆಸ್ಗರಿದ್ರು ಮಾಡಿದ್ರು ಕೂಡ ಅವ್ರ ಮೇಲೆ ಕೂಡ ಕ್ರಮ ಕೈಗೊಳ್ಬೇಕಾಗ್ತದೆ.
ಇವಿಷ್ಟು ಸಚಿವ ಎಂ ಬಿ ಪಾಟೀಲ್ ರವರ ಮಾತು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ Chidanand Patel, News eighteen Kannada, Bengaluru.
Helpline ರಾಜಕೀಯ ಆರಂಭ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಕಾನೂನಾತ್ಮಕ ದೌರ್ಜನ್ಯ ತಡೆಗೆ ಶೀಘ್ರವೇ ರಾಜ್ಯ ಬಿಜೆಪಿ ಕಾನೂನು ಪ್ರಕೋಷ್ಠದಿಂದ ಸಹಾಯವಾಣಿಯನ್ನ ಆರಂಭಿಸಲಾಗುವುದು ಅಂತ ಬಿಜೆಪಿ ಸಂಸದರಾಗಿರುವ tejasvi surya ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಎಲ್ಲಾ ಕಾನೂನಾತ್ಮಕ ದೌರ್ಜನ್ಯ, ಅಧಿಕಾರ ದುರ್ಬಳಕೆ, ಸುಳ್ಳು ಕೇಸ್, ಸುಳ್ಳು ಎಫ್ಐಆರ್ಗಳನ್ನ ಸಮರ್ಥವಾಗಿ ಎದುರಿಸುವುದಕ್ಕೆ ನಾವು ಮುಂದಾಗಿದ್ದೇವೆ. ಇದಕ್ಕಾಗಿ ಸಹಾಯವಾಣಿ ಆರಂಭಿಸಲು ತೀರ್ಮಾನಿಸಲಾಗಿದ್ದು, ಒಂದು ವಾರದ ಒಳಗೆ ಸಹಾಯವಾಣಿ ಸಂಖ್ಯೆಯನ್ನ ಪ್ರಕಟಿಸಲಿದ್ದೇವೆ ಅಂತ tejasvi surya ಹೇಳಿದ್ದಾರೆ.
ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ, ನಮ್ಮ ಕಾರ್ಯಕ್ರಮಗಳನ್ನು ಹತ್ತಿಕ್ಕುವಂಥದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥ ಪ್ರಯತ್ನ ಈ ಸರ್ಕಾರದಿಂದ ನಡೆದರೆ ಸರ್ಕಾರದ ಸದನದ ಒಳಗಡೆ ಇರ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿರ್ಬೋದು, ಕೋರ್ಟ್ಗಳಲ್ಲಿರ್ಬೋದು, ಹೊರಗಡೆ ರಸ್ತೆಗಳಲ್ಲಿರ್ಬೋದು, ಸರ್ಕಾರದ ವಿರುದ್ಧ ಹೋರಾಟದ ಮೂಲಕ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು, ರಾಜಕೀಯ ಚಟುವಟಿಕೆಗಳ ನಡೆಸುವಂಥ ಹಕ್ಕನ್ನು ನಾವು ಕಾಪಾಡಿಕೊಳ್ಳುವಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ನಿಂತ್ಕೊಳ್ತಿರ್ಬೋದಲ್ಲಿ ಸ್ಪಷ್ಟವಾಗಿ ಹೇಳ್ತೀವಿ, ನಮ್ಮ ಕಾರ್ಯಕ್ರಮಗಳನ್ನು ಹತ್ತಿಕ್ಕುವಂಥದ್ದು, ಅಭಿವ್ಯಕ್ತಿ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಸರ್ಕಾರ ಆರಂಭ ಆಗಿ ಕೆಲವೇ ದಿನಗಳಾಗಿದೆ. ಬಿಜೆಪಿ ಒಂದೊಂದೇ ಅಸ್ತ್ರಗಳನ್ನ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಈಗ ಬತ್ತಳಿಕೆಯಿಂದ ತೆಗೆದು ಬಿಡ್ತಾ ಇದೆ. ಮತ್ತೊಂದ್ ಕಡೆ ನಾವು ಗಮನಿಸಿದ್ರೆ ಈಗ ಸಹಾಯವಾಣಿಯ ರಾಜಕೀಯ ಎರಡೂ ಪಕ್ಷಗಳಲ್ಲೂ ನಡೀತಾ ಇದೆ.
ಖಂಡಿತವಾಗಿಯೂ ನವಿತಾ ಜೈನ್, ಈಗಾಗಲೇ ಹಿರಿಯ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ರವರು ಶಾಂತಿಯುತ ಕರ್ನಾಟಕ ಅಂತೇಳಿ ಒಂದು ಪೊಲೀಸ್ ಸಹಾಯ ಒಂದು ಸಹಾಯವಾಣಿಯನ್ನ ತೆರಬೇಕಂತೇಳಿ ಗೃಹ ಸಚಿವರು ಮುಖ್ಯಮಂತ್ರಿಗಳಿಗೆ ಈಗ ಆಗ್ರಹವನ್ನು ಮಾಡಿರುವಂಥದ್ದು. ಆ ಮುಖಾಂತರ ಕರ್ನಾಟಕದಲ್ಲಿ ಶಾಂತಿ ನೆಲೆಸಬೇಕಾಗಿದೆ. ಸರ್ವಜನಾಂಗದ ಶಾಂತಿಯ ತೋಟ ಕರ್ನಾಟಕ ಆಗಿರುವಂಥದ್ದು. ನೈತಿಕ ಪೊಲೀಸ್ಗರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಜನರನ್ನ ಎದುರಿಸುವ ಮತ್ತು ನೈತಿಕ ಪೊಲೀಸ್ಗಿರಿ ಹೆಸರಿನಲ್ಲಿ ದಬ್ಬಾಳಿಕೆ ಮಾಡುವಂಥದ್ದು ನಿಲ್ಲಬೇಕು. ಆ ಮುಖಾಂತರ ಕರ್ನಾಟಕಕ್ಕೆ ಅಭಿವೃದ್ಧಿಯ ಅಜೆಂಡಾ ಬೇಕಾಗಿದೆ ಅನ್ನುವ ಮುಖಾಂತರ ಇದೀಗ ಬಿಜೆಪಿ ವಿರುದ್ಧ ನೇರವಾಗಿ ತಿರುಗಿ ಬಿದ್ದಿರ್ತಕ್ಕಂಥ ಸಚಿವ mb patil ರವರು ಬಿಜೆಪಿಯ ನೈತಿಕ ಪೊಲೀಸ್ಗಿರಿ ವಿರುದ್ಧ ಸಹಾಯವಾಣಿ ತೆರೆಯುವಂತೆ ಈಗಾಗಲೇ ಸರ್ಕಾರಕ್ಕೆ ಆಗ್ರಹಿಸಿರುವುದು. ಮತ್ತೊಂದು ಕಡೆ ಬಿಜೆಪಿಯ ಕಾರ್ಯಕರ್ತರ ಮತ್ತು ನಾಯಕರ ಮೇಲೆ ಇಲ್ಲೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ದೌರ್ಜನ್ಯ ಆಗ್ತಿದೆ ಅಂತೇಳಿ ಈಗಾಗಲೇ ಏನು ವಕೀಲರು ನೀಡುವ ಮುಖಾಂತರ ಸಹಾಯವಾಣಿ ತೆರೆದಿರುವಂಥದ್ದು. ಈ ಬಗ್ಗೆ ಈಗಾಗಲೇ ಬೆಂಗಳೂರಿನ ಸಂಸದರಾಗಿರ್ತಕ್ಕಂಥ tejasvi surya ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಎಲ್ಲ ಒಂದು ಕಡೆ mb patil ರವರು ಈ ಹಿಂದೆ ಸೂಲಿಬೆಲೆ ವಿರುದ್ಧ ಕೂಡ ಮಾತನಾಡಿದ ಸಂದರ್ಭದಲ್ಲೂ ಕೂಡ ಸೂಲಿಬೆಲೆ ಅವರಿಗೆ ಎಲ್ಲೊಂದು ಕಡೆ ಪರೋಕ್ಷವಾಗಿ ಎದುರಿಸ್ತಿದ್ದಾರೆ, ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಿದ್ದಾರೆ ಅಂತೇಳಿ ಮತ್ತು ಈ ಸಂಬಂಧಪಟ್ಟಾಗ ಇದು ದಬ್ಬಾಳಿಕೆ ಮತ್ತು ದೌರ್ಜನ್ಯ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಆದರೆ mb patil ರವರು ಇದಕ್ಕೆ ತಿರುಗೇಟನ್ನು ಕೊಟ್ಟಿರುವಂಥದ್ದು. ಕರ್ನಾಟಕದಲ್ಲಿ ನಾಲ್ಕೂವರೆ ವರ್ಷ ಏನೆಲ್ಲ ನಡೆದಿದೆ ಅಂತ ತಾವು ಗಮನಿಸಬಹುದು ಮತ್ತು ಸರ್ವಜನಾಂಗದ ಶಾಂತಿಯ ತೋಟ ಶಾಂತಿಯ ತೋಟವನ್ನು ಹಾಳು ಮಾಡಿರುವಂಥದ್ದು. ಪರೋಕ್ಷವಾಗಿ ಎಲ್ಲೊಂದು ಕಡೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿರುವ ಕಾರಣಕ್ಕಾಗಿ ಯಾರು ಕೂಡ ಇನ್ವೆಸ್ಟರ್ಸ್ ಬರ್ತಿಲ್ಲ. ನಾವು ಮುಂದಿನ ದಿನಗಳೇ ಕಾನೂನು ಸುವ್ಯವಸ್ಥೆ ಮತ್ತು ಉತ್ತಮವಾದ ವ್ಯವಸ್ಥೆಯನ್ನ ಮಾಡ್ತೀವಿ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ S M Krishna B D ಜತ್ತಿಯಿಂದ ಹಿಡಿದು ವೀರೇಂದ್ರ ಪಾಟೀಲ್ರಿಂದ ಹಿಡಿದು ಈಗಿನ ಸಿದ್ದರಾಮಯ್ಯನವರು ಕೂಡ ಉತ್ತಮ ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮ ಆಡಳಿತವನ್ನು ನೋಡಿ ಎಲ್ಲೊಂದು ಕಡೆ ಇನ್ವೆಸ್ಟರ್ಸ್ ಕರ್ನಾಟಕಕ್ಕೆ ಬರ್ತಾರೆ ಅನ್ನೋ ಮುಖಾಂತರ ಬಿಜೆಪಿ ಆಡಳಿತದಲ್ಲಿ ಎಲ್ಲೊಂದು ಕಡೆ ಇನ್ವೆಸ್ಟರ್ಸ್ ಇಲ್ಲಿ ಇರ್ತಕ್ಕಂಥ ಏನು ಶಾಂತಿ ಕದಡುವ ಕಾರಣಕ್ಕಾಗಿ ಮತ್ತು ಶಾಂತಿ ಸುವ್ಯವಸ್ಥೆ ಹಾಳಾಗಿರುವ ಕಾರಣಕ್ಕಾಗಿ ಬರ್ತಿರ್ಲಿಲ್ಲ. ಹಾಗಾಗಿ ಇನ್ನು ಮುಂದೆ ಏನು ಇನ್ವೆಸ್ಟರ್ಸ್ ಕೂಡ ಕರ್ನಾಟಕಕ್ಕೆ ಬರ್ತಾರೆ ಅನ್ನೋ ಮುಖಾಂತರ ಪರೋಕ್ಷವಾಗಿ ಟಾಂಗನ್ನು ಕೊಟ್ಟಿರುವುದು. ಮತ್ತೊಂದು ಕಡೆ ಈಗಾಗಲೇ ಕುಂಬ ಶಾಂತಿ ಕದಡೋರು ಅದು ಕಾಂಗ್ರೆಸ್ನವರಿರಲಿ ಯಾರೇ ಇರಲಿ ಅಂಥವ್ರ ಮೇಲೆ ಕ್ರಮ ಆಗಬೇಕು, ಅಂಥವ್ರ ವಿರುದ್ಧ ಕಠಿಣ ಕಾನೂನು ಆಗಬೇಕು. ನನ್ನ ವಿರುದ್ಧವೇ ಕೂಡ ಕೆಲವೊಂದು ಕಡೆ ಡೂಪ್ಲಿಕೇಟ್ ಒಂದು ಪತ್ರವನ್ನ ಸೋನಿಯಾ ಗಾಂಧಿ ಬರೆದು ಅದರಿಂದ ಬಹಳಷ್ಟು ತೊಂದರೆ ನನಗಾಯ್ತು, ಈಗಲೂ ಕೂಡ ಅದು ಹರಿದಾಡಿದಿರುತ್ತೆ. ಆ ಮುಖಾಂತರ ಎಲ್ಲೊಂದು ಕಡೆ ಇಂತಹ ಪೈರಸಿ ಮಾಡುವಂಥವರಿಗೆ ಮತ್ತು ಶಾಂತಿಯನ್ನು ಕದಡುವಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಕಾಂಗ್ರೆಸ್ನವರಾದ್ರೂ ಸರಿ, ಆದರೆ ಭಾರತೀಯ ಜನತಾ ಪಕ್ಷದವರು ಯಾಕೆ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟು ನೋಡ್ಕೊಳ್ತಾರೆ ಅನ್ನೋ ಮುಖಾಂತರ ಕೆಲವೊಂದು ಕಡೆ ಭಾರತೀಯ ಜನತಾ ಪಕ್ಷದ ಇಂಥ ಕೃತ್ಯಕ್ಕೆ ಕೈ ಹಾಕುವ ಕಾರಣಕ್ಕಾಗಿ ಅವರಿಗೆ ಭಯ ಇದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಒಟ್ಟಾರೆ ಈಗ ಒಂದು ಕಡೆ ಶಾಂತಿಯ ಶಾಂತಿಯ ತೋಟಕ್ಕಾಗಿ ಸಹಾಯವಾಣಿಯನ್ನ ಪ್ರಾರಂಭ ಮಾಡಿ ಅಂತೇಳಿ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವರಿಗೆ ಆಗ್ರಹ ಮಾಡಿರ್ತಕ್ಕಂಥ mb patil ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಎಲ್ಲ ಒಂದ್ ಕಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯ ಆಗ್ತಿದೆ. ಆ ಮುಖಾಂತರ ದೌರ್ಜನ್ಯ ತಡೆಗಟ್ಟಲು ಆಯಾ ಜಿಲ್ಲೆಗಳಲ್ಲಿ ನಾವು ವಕೀಲರನ್ನು ನೇಮಿಸ್ತೀವಿ ಅಂತೇಳಿ ಒಂದು ಸಹಾಯವಾಣಿ ತೆರಲಿಕ್ಕೆ ಬಿಜೆಪಿ ಮುಂದಾಗಿರುವಂಥದ್ದು. ಒಟ್ಟಾರೆ ಸಹಾಯವಾಣಿ ಫೈಟಿಂಗ್ ಇದೀಗ ರಾಜಕೀಯ ತಿರುವನ್ನು ಪಡೆದಿರುವಂಥದ್ದು. ಹಾಗಾಗಿ ಈ ಒಂದು ರಾಜಕೀಯ ತಿರುವು ಪಡೆದಿರುವ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಇದನ್ನ ಯಾವ ರೀತಿ ರಾಜಕೀಕರಣ ಆಗಿ ಬಳಸಿಕೊಳ್ಳುತ್ತೆ ಮತ್ತು ಆಡಳಿತ ಕಾಂಗ್ರೆಸ್ ಪಕ್ಷ ಇದನ್ನ ಎಲ್ಲಿ ಯಾವ ರೀತಿಯನ್ನ ಬಳಕೆ ಮಾಡಿಕೊಳ್ಳುತ್ತೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳ್ಬೋದು. Navita Jain.
Thank you Chidanand Patel ಡೀಟೇಲ್ಸ್ಗೆ.